ನಮ್ಮ ತಾಲೂಕಿನ ಒಂದು ಕಣ್ಣಂದ್ರೂ ಅಡ್ಡಿ ಇಲ್ಲ. ಸಮಾಜದ ಸೇವೆಗಳು, ಸಮಾಜಕ್ಕಾಗಿ ನಾವು ಹೆಚ್ಚು ಕಡಿಮೆ ನೋಡಾಕತ್ತಿ ಒಂದು ನಮಗೆ ಅವರಿಗೆ 22, 23 ವರ್ಷದಿಂದ ವಹಿವಾಟು. ಸುಬ ಎದ್ರು ಅಂದ್ರೆ ಸಾಯಂಕಾಲವರೆಗೆ ಬರೇ ಸಾರ್ವಜನಿಕರ ಕೆಲಸ, ಸಮಾಜದ ಕೆಲಸ, ಕೋಮಿನ ಒಂದು ಫಿಕರ ಯಾವ ನಮ್ಮ ಅವಶ್ಯ ಮೌಲಾನವರೇ. ಅದರಂತೆ ನಮ್ಮ minority ತಾಲೂಕಾ ಅಧ್ಯಕ್ಷರಾದಂಥ ಗೋಟೆ ಚಾಚಾ ಅವರೇ, ವಕ್ಫ್ ಬೋರ್ಡಿನ ಸದಸ್ಯರಾದಂಥ ನಮ್ಮ ಮುಜಾವರವರೇ, ಬೀಳಗಿ ತಾಲೂಕಿನ DSS ಅಧ್ಯಕ್ಷರಾದಂಥ ನಮ್ಮ ಹಳ್ಳದ ಹಾದಿಮನಿ ಮಹದೇವಪ್ಪನವರೇ, ಇನ್ನೊಂದು ನಮ್ಮ ಬಿಜಾಪುರದಿಂದ ನಮ್ಮ
ಅಬ್ದುಲ್ ಜಬ್ಬಾರ್ ಕಲರ್.
ಅಬ್ದುಲ್ ಜಬ್ಬಾರ್ಕರ್ ಅವರೇ, ನಮ್ಮ ಸಮಾಜದ ಅಂಜುಮನ್ ಅಧ್ಯಕ್ಷರೇ, ಸದಸ್ಯರೇ, ಸಮಾಜದ ಗುರು ಹಿರಿಯರೇ, ಯುವ ಮಿತ್ರರೇ, ಈ 2024ರ ಚುನಾವಣೆಯ ನಿಮಿತ್ತವಾಗಿ ಒಂದೆರಡು ವಿಸ್ತಾರವಾದಂಥ ನಾನು ಮಾತು ಹೇಳ್ತೀನಿ. ಇವು GT Patil ನಮಗೆ ಹಂಗಂದ, ಅದನ್ನು ನಾವು ತೆಗೆದು ಆ ಕಡೆ ಇಡೋಣ. ಇದು ಸಂಯುಕ್ತ ಪಾಟೀಲ್ ಅಂತ ಹೇಳಿ ನಾವು ಓಟ್ ಬೇಡ. ಇವತ್ತಿನಿಂದ ಓಟ್ ನಾವು ಯಾಕೆ ಕಾಂಗ್ರೆಸ್ ಓಟ್ ಇವತ್ತು ನಾವು ಇಡೀ ಸಮಾಜ ಒಂದು ಒನ್ ವೇ ಯಾಕೆ ನಾವು ಓಟ್ ಹಾಕ್ಬೇಕಪ್ಪ ಅಂತಂದ್ರೆ, ನಾವು ಪ್ರತಿ ನಿಮಿಷ ಸೆಕೆಂಡ್ನಾಗ ನಮ್ಮ ಮೊಬೈಲ್ದಾಗ ಬರ್ತಿರ್ತಾವೆ, ಆಗು ಹೋಗೋ ಘಟನೆ ನಾವು ನೋಡ್ತೀವಿ. ನಮ್ಮ ಸಮಾಜದ ಮ್ಯಾಗ ಸುಮ್ಮನೆ ಯತ್ನಾಳ ಆಗಲಿ, ಒಂದು ಇವು ಇನ್ನಿತರ ರಾಜಕೀಯ ಪಕ್ಷಗಳು ಬರೇ ಒಂದು ಸಮಾಜವನ್ನು, ಅದು ಮುಸ್ಲಿಂ ಸಮಾಜನ ಟಾರ್ಗೆಟ್ ಮಾಡ್ತಾರೆ. ಬರೀ ಮುಸ್ಲಿಂ ಸಮಾಜ ಟಾರ್ಗೆಟ್ ಪ್ರತಿಯೊಂದು ಶಬ್ದಕ್ಕೆ. ನಾವು ಎಲ್ಲರೂ ಇಷ್ಟು ಸಂಘಟನೆಗಳಿಂದ ಕೂಡಿ ಒನ್ ವೇ ನಾವು ಈಗ ಕಾಂಗ್ರೆಸ್ ಓಟ್ ಆಗಿರೋ ಕಾಂಗ್ರೆಸ್ನವರು ನಮ್ಗೆ ಕೆಲವೊಬ್ರು ಮಾತಾಡ್ತಾರೆ, ಕಾಂಗ್ರೆಸ್ದವರು ಕೆಲವೊಬ್ರು ಮಾತಾಡ್ತಾರೆ, ಹಿರಿಯರಿಗೂ ಮಾತಾಡ್ತಾರೆ, ಕಿರಿಯರಿಗೂ ಮಾತಾಡ್ತಾರೆ. ಆದ್ರೂ ನಾವು ಯಾವುದು ತಲೆಗೆ ಹಾಕೊಳ್ಳೋದು ಬೇಡ. ಇವತ್ತಿನ ಸಂದರ್ಭದಾಗ ನಮ್ಮ ಹಿರಿಯರು ನಮಗೊಂದು ಆ ಕಟ್ಟಾಪ್ನೆ ಆಜ್ಞೆ ಹೇಳ್ಯಾರ. ಏನಾರ ಇವತ್ತು ನಾವು ದುಡ್ಡಿನ ಆಸೆ ಆಗಲಿ, ಯಾವುದೇ ಇವತ್ತು ಅವ್ರು ಬೇಕಾದ್ದು ನಮ್ಗೆ ಇನ್ನೊಂದು ಬೇರೆ ಬೇರೆ ಥರ ಮಾತಾಡಲಿ, ಆದರೂ ನಾವು ಇವತ್ತು ಒಗ್ಗಟ್ಟದಿಂದ ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಕೂಡಿಕೊಂಡು ಒಂದು ಪ್ರಾಮಾಣಿಕತೆಯಿಂದ ನಾವು ಓಟ್ ಹಾಕೋದು ಅವಶ್ಯ. ಯಾಕೆ ಅವಶ್ಯ ಐತೆ ಅಂದ್ರೆ, ನೀವು ನೋಡ್ತೀರಿ, ಒಂದು ಈ CAA, NRC ಇನ್ನಿತರದ ಸಾಕಷ್ಟುಗಳ ನೀವು ಒಂದು ಇದನ್ನು ಬರಾಕತ್ತಾವ. ಅದ್ರ ಸಲುವಾಗಿ ನಮ್ಮ ಸಮಾಜದ ಒಂದು ಗಣ್ಯಾತಿಗಣ್ಯ ವ್ಯಕ್ತಿಗಳು ತಮ್ಮ ಮನೆ ಸಂಸಾರಗಳು ಬಿಟ್ಟು, ನಮ್ಮ ಮನೆ ಭಯ ನಿಮ್ಗೆ ಹೇಳಿಲ್ಲ, ಅವ್ರು ದಿವಸ ಲಕ್ಷಾನುಗಟ್ಟಲೆ ಇನ್ಕಮ್ ಐತಿ, ಲಕ್ಷಾನುಗಟ್ಟಲೆ ಅವರು ಬಿಸ್ನೆಸ್ ಮ್ಯಾನ್. ನಮ್ಮ ಮೌಲಾನಾನು ಸಾಕಷ್ಟು ಸಮಯ ಇದ ಕೋಮಿನ ಸಲುವಾಗಿ ಅವರು ಇದೊಂದು ಕೂತಾರೆ. ಇನ್ನು ಇದನ್ನ ಕೆಲಸ ಅವ್ರು ಸಂಚಾನ ಮುಂಜಾನೆ ಎದ್ರಂದ್ರೆ ಅವ್ರು ಏನಾರು ಮಾಡಿ ಕಿಸಿಂದ ಈ 2024 election ದಾಗ ಈ ಒಂದು ಈ ದುರಾಡಳಿತ ಈ BJP ಸರ್ಕಾರವನ್ನು ಕಿತ್ತು ಎಸೆದ ಒಂದು ಒಳ್ಳೆಯ ಒಂದು ಸ್ಥಿರವಾದಂಥ ಒಂದು ಉತ್ತಮವಾದಂಥ ಜನಪ್ರಿಯ ಸರ್ಕಾರ ನಮ್ಮ ಭಾರತ ದೇಶದೊಳಗೆ ಆಗ್ಬೇಕಂತ ತಿಳಿಸಿಂದ ಎಲ್ಲ ಹಿರಿಯರು ಏನೈತಿ ಒಂದು ಪಣ ತೊಟ್ಟು ಹೇಳಕತ್ತಾರೆ. ನಾವು ಎಲ್ಲರೂ ನಮ್ಮ ಸಮಾಜ ಎಲ್ಲ ನಮ್ಮ ಇಡೀ ನಮ್ಮ ಸಮಾಜ ಆಯ್ತು, ಇನ್ನು ಪರಸ್ಥಳ ಇದ್ದಂಥ ನಮ್ಮ ಸಂಬಂಧಿಕರೊಳಗಾಗಲಿ ಎಲ್ಲರೂ ನಾವೇನೈತಿ ಒಂದು ಒಕ್ಕಟ್ಟಿನಿಂದ ನಮ್ಮ ಮನೆಯೊಳಗೆ ಎಷ್ಟು ಇರ್ತಾವೆ. ನಮ್ಮ ಹಿರಿಯರು ಮೊನ್ನೆ ಒಂದು ಸೂಕ್ಷ್ಮ ಒಂದು ವಿಷಯ ಹೇಳಿದಾರೆ ನಮಗಲ್ಲಿ. ಹೆಂಗಪ್ಪ ಅಂದ್ರೆ ನಮ್ಮ ಒಳಗೆ ಫಸ್ಟಿಗೆ ಇದ್ದಂಥ ಹೆಣ್ಣು ಮಕ್ಕಳಾಗಲಿ, ನಮ್ಮ ತಾಯಿಗಳಾಗಲಿ, ನಮ್ಮ ವಯಸ್ಸಾದ ಮುದುಕಿಯರಾಗಲಿ, ಅವರನ್ನು ಇಮಿಡಿಯೇಟ್ಲಿ ಹೋಗಿ ಮೊದಲು ವೋಟಿಂಗ್ ಮಾಡಿಸ್ಬೇಕು. ನಾವು ಬೆಳಿಗ್ಗೆ ಬೆಳಿಗ್ಗೆ ವೋಟಿಂಗ್ ಮಾಡಿಸ್ಬೇಕು. ಮುಂಜಾನೆ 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 ನಾವು ವೋಟಿಂಗ್ ಹಾಕಿ ಸಾಯಂಕಾಲ ಹಾಕೊಂಡು 2 ಗಂಟೆಗೆ ಹಾಕೊಂಡು 3 ಗಂಟೆಗೆ ಇದನ್ನು ಏನೈತಿ ಆಲೇಶ್ ಮಾಡಬಾರ್ದು. ಈಗ ಯಾಕೆ ಇವು ಹಿಂಗೆ ಇವ್ರ ಪಕ್ಷದವ್ರು ಬಂದು ಆಡಳಿತ ಮಾಡಕತ್ತಾರ? ನಮ್ಮ ಹೋಟ ಮೊದಲೇದ ಗತಿ ಒನ್ಸ್ ಹೋಟ ಏಕಾಗವಲ್ಲು. ಒಂದು 1500 ವೋಟಿಂಗ್ ಅದಾವ ಅಂದ್ರೆ ಅದ್ರಾಗ ಏಟ್ ಆಗಕತ್ತಾವು? 600, 700 ವೋಟಿಂಗ್ ಆಗತ್ತಾವ. ಈ ಲಾಭ ಏನೈತಿ ಅವ್ರು ಎತ್ತಾಕತ್ತಾರ. ನಾವು 100ಕ್ಕೆ 100 ಏನೈತಿ ನಮ್ಮ ಸೊಟ್ಟು ಹೋಟ್ ನಾವು ಒನ್ ವೇ ಹೋಟ್ ಕಿಸಿಂದ ಮಾಡಿದೇವಂದ್ರೆ ನಾವೇನೈತಿ ಈ 2024ರ ಭಾರತ ದೇಶದೊಳಗೆ ನಾವು ಸರ್ಕಾರ ರಚನೆ ಆಗೋದು ಸಿದ್ಧ, ನಮ್ಗೆ ಎಲ್ಲ ಸೀಟ್ ಆರಿಸ್ಬೋದು ಸ್ವತಃ ಸಿದ್ಧ. ಇದ್ರಾಗ ಏನು ಸಂಶಯ ಇಲ್ಲ. ನಾವು ಯಾವುದೇ ದುಡ್ಡಿನ ಆಸೆ, ನಮ್ಮ ಹಿರಿಯರದೊಂದು ಮೇನ್ ಒತ್ತು ಹೇಳ್ತಾರೆ, ದುಡ್ಡಿನ ಆಸೆ ಅಂಕ ನಮ್ಮ ಹಿರಿಯರು ಬ್ಯಾಳತಾರ, ದುಡ್ಡನ್ನ ಹಾಕಿ ತಗೋಬೇಡ್ರಿ. ಯಾಕಂದ್ರೆ ದುಡ್ಡು ಹರಾಮ್ ಅಂತೇಳಿ ನಮ್ಮ ಉಲ್ಮಾಯಕರ ಮ್ಯಾಗಿನ ಮ್ಯಾಗ ಪದೇ ಪದೇ ಅವರು ಹೇಳ್ಕೊತ ಬಂದಾರ. ನಮ್ಮ ಹೋಟ್ ಏನಪ್ಪ ಅಂತೇಳಿ ನಾವು ಹಾಕ್ಬೇಕಾಗೈತಿ, ಇದು ನಮ್ಮ ಹಕ್ಕೈತಿ. ಇದನ್ನು ನಾವು ಯಾರ್ದು ಮುಲಾಜಿಲ್ದ ಯಾರಿಗೂ ಏನೈತಿ ಆಸೆಗೆ ಒಳಗ ಆಗ್ಲಾರ್ದನ ನಾವೇನೈತಿ ಹೋಗಿಸಿಂದ ಒಂದು 100ಕ್ಕೆ 100 ನಮ್ಮ ಮನೆಯೊಳಗಿದ್ದಂಥ ಎಲ್ಲ ಹೋಟ್ಗಳನ್ನು ನಾವು ಸ್ವತಃ ಸ್ವಂತ ಮೊದಲು ನಮ್ಮ ಮನ್ಯಾಗಿನ ಹೋಟ್ ಹಾಕಿಸತ್ ಹೇಳ್ಯಾರ ಅವ್ರು ನಮ್ಗೆ. ಮೊದಲು ನಮ್ಮ ಮನ್ಯಾಗಿನ ಹೋಟ್ ಹಾಕಿಸ್ರಿ, ನಂತರ ಇನ್ನೊಂದು ಮಗಲ ಆಜು ಬಾಜು ಹುಡುಕ್ಯಾಡ್ರಿ. ನಿಮ್ಮ ಮನ್ಯಾಗಿನ ಹೋಟ್ ಕಿಸಿ ಬಿಟ್ಟು ಕಿಸಿಂದ ನೀವು ಆಜು ಬಾಜು ಹುಡುಕ್ಯಾಡಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ನಮ್ಗೆ. ಅದಕ್ಕೆ ದಯಮಾಡಿ ಏನೈತಿ ನಿಮ್ಮ ಮನೆಯೊಳಗಿದ್ದಂಥ ಹೋಟನ್ನು ನಮ್ಮ ಸಾಕಷ್ಟು ನಮ್ಮ ಸಮಾಜದೊಳಗೆ ಒಂದು 100, 200, 300 ಸೈಕಲ್ ಮೋಟ್ರ್ ಅದಾವ. ನಮ್ಮ ಎಲ್ಲಾರ ಮನೆಗೆ 2, 3, 4 ಸೈಕಲ್ ಮೋಟ್ರ್ ಅದಾವ. ನಾವು ಯಾರು ಟಮ್ ಟಮ್ ತೊಗೊಂಡು ಬರ್ರ ಬುರ್ ಇನ್ನು ಅದು ಹೇಳ್ಯಾರ ನಮ್ಮ ಹಿರಿಯರು, ನಾವು ಮಾಡುವಂಥ ಕೆಲಸ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು.
ಹಂಗೆ ನಾವು election ಮಾಡತ್ತೆ ಹೇಳ್ಯಾರ ನಮಗೆ. ಇನ್ನೊಬ್ರಿಗೆ ಏನೈತಿ, ನಾವು ಕಣ್ಣಾಗೂ ಭಾಳ ನೆಡಬೇಡ್ರಿ. ಹಂಗೆ ನಮ್ಮಲ್ಲಿ ಸಾಕಷ್ಟು ವಾಹನ ಅದಾವ. ನಮ್ಮ ಸೈಕಲ್ ಮೋಟರ್ ತೊಗೊಂಡು ನಮ್ಮ ಮನ್ಯಾಗ ಹೆಣ್ಮಕ್ಳು ಇನ್ನೊಬ್ಬರ ಗಾಡಿಯಾಗ ಯಾಕೆ ಕಳಿಸ್ಬೇಕ್ರಿ ನಮ್ಮ ಹೆಣ್ಮಕ್ಳನ್ನ? ನಮ್ಮ ಮನ್ಯಾಗಿನ ಹೆಣ್ಮಕ್ಳು ನಾವು ಸ್ವತಃ ಸ್ವಂತ ಕರ್ಕೊಂಡೋಗಿ ವೋಟಿಂಗ್ ಮಾಡ್ಕೊಂಡು ಬರೋದು ಇದು ಎಷ್ಟು ಒಳ್ಳೇದು, ಇನ್ನೊಬ್ಬರ ಗಾಡಿಯಾಗ ಕೊಟ್ಟು ಕಳ್ಸೋದು ಎಷ್ಟು ಒಳ್ಳೇದು? ಏನೈತಿ, ನಮ್ಮ ಸೈಕಲ್ ಮೋಟ್ರ್ ಮ್ಯಾಗ, ನಮ್ಮ ವಾಹನ್ಯಾಗ, ನಮ್ಮ ಮನ್ಯಾಗ ಹೆಣ್ಮಕ್ಳಾಗಲಿ, ತಾಯಿ ಆಗಲಿ, ತಂಗಿಯವರಾಗಲಿ ಕರ್ಕೊಂಡು ಹೋಗಿ ಕಿಸಿಂದ ಅವ್ರು ವೋಟಿಂಗ್ ಮಾಡಿಸ್ಕೊಂಡ್ಬಂದು ಮನ್ಯಾಗ ಬಿಡೋದು. ಆ ಥರ ನಾವು ಒಂದು ಸಿಸ್ಟಮೆಟಿಕ್ ಮಾಡಿದ್ವಿ ಅಂದ್ರೆ ಒಂದು ಸಮಾಜಕ್ಕೂ ಒಂದು ಗೌರವ, ಒಂದು ಪಕ್ಷಕ್ಕೆ ಏನು ನಮ್ಮ ಹಿರಿಯರು ಆಜ್ಞೆ ಮಾಡ್ಯಾರ, ಆ ಕೆಲಸ ಏನೈತಿ 100ಕ್ಕೆ 100 ಸಕ್ಸಸ್ ಆಕತ್ತ ಅಂತ ಹೇಳಿಸಿಂದ ಇದು ನಮ್ಮ ವಿಚಾರ, ಇದು ಹಿರಿಯರ ವಿಚಾರ ಇದೈತಿ. ಅದಕ್ಕೆ ಏನೈತಿ, ದಯಮಾಡಿ ಏನೈತಿ, ಸಮಾಜದ ಎಲ್ಲ ಇಲ್ಲೇನಪ್ಪ ಅಂದ್ರೆ ನಾವು ಇಷ್ಟ ಒಂದು 10-12 ಖಾನ್ದಾನ್ದಾರ ಇದ್ರ ಭಯ, 10-12 खानदान है गाँव है हमारा। इसमें हमें 200-250 घर हैं हमारे, 250 घर हैं। ये सब भी जिम्मेदार क्या है, अपने घर में क्या है कि खानदान के 100 वोटर हैं, खानदान के 50 वोटर हैं, खानदान के 40 हैं, एक एक ऐसे खानदान के एक दो तीन, दो तीन, दो तीन आदमी हैं। क्या भैया, इसमें क्या है, हम नहीं ज़्यादा बोलते हैं, बोलने क्या नहीं, आप जो हमारे भैया नो हमारे यहाँ गांव तक एक बड़ा उम्मीद लेकर आए। सोन के गांव उनको पहले से हमारे 10-15 साल से उनको हमने पहचाना। वो हमारे मस्जिद को तो उन्होंने मौलाना परसों बोला में, जब उन्होंने हमारे मस्जिद क्या बहुत साथ दिए उन्होंने। ये मस्जिद ज़्यादा से ज़्यादा बीजापुर शहर से बनी है हमारी मस्जिद, बीजापुर शहर की ज़्यादा हमारे मस्जिद में पैसा लिए। और वैसे लोग हमारे बस्ती के, हमारा भी क्या दिल बहुत खुश हुआ। उनके आने के क्या है, उनके मौके पर हमें सब जमात के लोग इकट्ठा होकर उनको भरोसा देंगे। नहीं साहब, हमें इकट्ठा होके हमें 100 के 100 वोट क्या है संयुक्ता पाटिल मैडम को डालने का कोशिश करेंगे।
100ಕ್ಕೆ 100 ಓಟ್ ಹಾಕುವ.
हमें जमात में इंतजार करेंगे। ये चार बातें मुझे यहाँ फिर तो बोलने के लिए ಅಂದಿದ್ದಕ್ಕೆ ನಮಗೆಲ್ಲರೂ ಒಂದಿಲ್ಲ ನಾನು ಮುಗಿಸ್ತೇನೆ.